ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ನಾನಿವತ್ತು ಭಾನುವಾರ ನಿನ್ನೆ, ಹಾಗಾಗಿ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಮಧ್ಯಾಹ್ನ ಆಗಿತ್ತು 11 ಗಂಟೆ ಟೈಮಿಗೆ ಬಂಗಡೆ ಮೀನು ತೊಗೊಂಬಂದಿದ್ರು ನಮ್ಮ ಮನೆಯವ್ರು, ಭಾನುವಾರ ಆಗಿರೋದ್ರಿಂದ ಅದಕ್ಕೆ ಫ್ರೈ ಮಾಡ್ಕೊಳಕ್ಕೆ ಅಂತೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಫ್ರೈಗೆ ಬಂಗಡೆ ಮೀನು ತೊಗೊಂಬಂದಿದ್ವಲ್ಲ, ಅಲ್ಲೇ ಒಂದು ಮಸಾಲ ಪೌಡರ್ ಕೊಟ್ಟಿದ್ದರು, ತುಂಬ ಚೆನ್ನಾಗಿರುತ್ತೆ. ಅಲ್ಲೇ ತೊಗೊಂಬಂದರೆ ಚೆನ್ನಾಗಿರುತ್ತೆ, ಅವ್ರಿಗೆ ಅದು ಏನೇನು ಹಾಕ್ಬೇಕಂತ ಗೊತ್ತಿರುತ್ತಲ್ಲ, ಅದೇ ಸೇಮ್ ಟೇಸ್ಟ್ ಬರುತ್ತೆ. ಫ್ರೈ ತುಂಬ ಚೆನ್ನಾಗಿರುತ್ತೆ. ಇದೇ ಫ್ರೈ ಫಿಶ್ ಫ್ರೈಂದು ಮಸಾಲ ಪೌಡರ್. ಅದು ಕಬಾಬು ಮಾಡ್ಬೋದು, ಫ್ರೈನೂ ಮಾಡ್ಕೋಬೋದು, ಡೀಪ್ ಫ್ರೈ ಆದ್ರು ಮಾಡ್ಬೋದು, ಶಾಲೋ ಫ್ರೈ ಆದರೂ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದು ಪೌಡ್ರ್. ಅದರಲ್ಲಿ ಏನೇನು ಹಾಕಬೇಕು, ಹೆಂಗೆ ಮಾಡ್ಕೋಬೇಕು ಅಂತೇಳಿ ಕೊಟ್ಟಿರ್ತಾರೆ ಅದರಲ್ಲಿ ಇನ್ಸ್ಟ್ರಕ್ಷನ್ ಎಲ್ಲ. ಅದು ನೋಡ್ಕೊಂಡು ಮಾಡ್ಕೋಬೇಕು. ಅದಕ್ಕೆ ಏನು ಮೊಟ್ಟೆ ಹಾಕೋಂಗಿಲ್ಲ, ಏನಿಲ್ಲ, ಬರೀ ನೀರು ಹಾಕಿ ಆ ಪೌಡರ್ ಹಾಕಿ ಕಲಸಿದ್ರೆ ಆಯಿತು. ನಾನೇನು ರೆಸಿಪಿ ಶೂಟ್ ಮಾಡ್ತಾಯಿಲ್ಲ, ಹಾಗೆ ಒಂದು ರ್ಯಾಂಡಮಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ ಅಷ್ಟೇ. ಭಾನುವಾರ ಇದು ಸಾಂಬಾರಿಗೆ, ಫಿಶ್ ಸಾಂಬಾರಿಗೆ ಮಸಾಲೆ ಎಲ್ಲ ಹುರಿದಿಟ್ಕೊಂಡಿದ್ದೀನಿ. ಅದನ್ನು ಪೌಡರ್ ಮಾಡಿಕೊಂಡು ಅದಕ್ಕೆ ಮಸಾಲೆ, ಕಾಯಿ, ಟೊಮೊಟೊ ಎಲ್ಲ ಜೋಡಿಸಿಟ್ಟಿದ್ದೀನಲ್ಲ, ಹುಳಿ ಎಲ್ಲ ಹಾಕ್ಬಿಟ್ಟು <coughs> ಸಾರಿ ಮಿಕ್ಸಿ ಮಾಡ್ಕೋಬೇಕು. ಕಡೆ ಭಾನುವಾರ ಆಗಿರೋದ್ರಿಂದ ಕೆಲಸ ಇದ್ದೇ ಇರುತ್ತೆ. ಬೆಳಗ್ಗೆ ಲೇಟಾಗಿ ಎದ್ದಿದ್ವಿ ಬೇರೆ. ಬಿಸಿಲು ನೋಡಿ, ಮಧ್ಯಾಹ್ನ ಸಖತ್ತು ಬಿಸಿಲು, ಎಷ್ಟು ಕೆಲಸ ಮಾಡಿದ್ರು ಸಾಕಾಗ್ಬಿಡುತ್ತೆ. ಅಲ್ಲಿ ನನ್ನ ಮಗನ ಯೂನಿಫಾರ್ಮ್ ಶೂ, ನಮ್ಮ ಮನೆಯವ್ರದ್ದು ಶೂ ಎಲ್ಲ ತೊಳೆದು ಬಿಸಿಲಿಗೆ ಇಟ್ಟಿದ್ದೆ ಅಲ್ಲಿ ಕಾಂಪೌಂಡ್ ಮೇಲೆ, ಎಲ್ಲ ಒಣಗ್ತಾಯಿದ್ವು. ಅದೆಲ್ಲ ಮಧ್ಯಾಹ್ನ ಅಡುಗೆ ಬೇರೆ ಮಾಡ್ಕೋಬೇಕು. ಎಲ್ಲ ಕೆಲಸ ಅಂದರೆ ಕೆಲಸ. ನಿಮಗೂ ಹಾಗೇ ಇರುತ್ತಾ ಭಾನುವಾರ? ಭಾನುವಾರ ಎಷ್ಟು ಲೇಜಿ ಮಾಡ್ತೀವೋ ಅಷ್ಟೇ ಕೆಲಸ ಇರುತ್ತೆ. ಈ ಕಡೆ ಬಾಲ್ಕನಿ ಗಿಡಗಳೆಲ್ಲ ಬಿಸಿಲಿಗೆಲ್ಲ ಬತ್ತದಂಗೆ ಆಗಿದ್ವು. ನೀರು ಬೆಳಗ್ಗೆ ಹಾಕಿದ್ರೂ ಎಲ್ಲ ಬತ್ತದಂಗೆ ಆಗಿರ್ತವೆ. ಇದು ಬಸಳೆ ಸೊಪ್ಪು, ಹುಳಿ ಬಸಳೆ ಅಂತೇಳಿ. ಇದು ಸೊಪ್ಪು ಯಾರಾದರೂ ನೋಡಿದ್ದೀರಾ? ನೋಡಿದರೆ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಹುಳಿ ಸೊಪ್ಪು ಮಾಡಿದರೆ. ಈ ಸೊಪ್ಪು ಹಾಕಿ ಒಳ್ಳೆ ಟೇಸ್ಟ್ ಬರುತ್ತೆ. ಈ ಥರ ಹೂವು ಬಿಡುತ್ತೆ ಚಿಕ್ಕ ಚಿಕ್ಕದು, ಅದೇನು ಯೂಸ್ ಆಗಲ್ಲ, ಬಟ್ ಬೀಜ ಸಿಡಿದು ಮತ್ತೆ ಗಿಡ ಹುಟ್ಟುತ್ತೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಚಿಗುರಿದಾವೆ, ದಾಸವಾಳ ಗಿಡ ಇದ್ದಾವೆ. ಚಿಕ್ಕ ಚಿಕ್ಕ ಪಾಟಲ್ಲಿ ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ ಗಿಡಗಳು. ನಮ್ಮ ಬಾಲ್ಕನಿ ತುಂಬ ಚಿಕ್ಕದು, ಚೆನ್ನಾಗಿ ಬಿಡ್ತವೆ ಗಿಡಗಳು. ಬಿಸಿಲು ಭಾಳ ಬಿಸಿಲಿದೆ ಚಿತ್ರದುರ್ಗದಲ್ಲಿ. ನಿಮ್ಮ ಕಡೆನೂ ಹಂಗೆ ಬಿಸಿಲಿದೆಯಾ? ಕಮೆಂಟ್ ಮಾಡಿ. ಚಳಿಗಾಲ ಅನ್ನಂಗಿಲ್ಲ, ಇದು ಹಂಗೆ ಬಿಸಿಲಿದೆ. ಮತ್ತು ಈ ಕಡೆ ಒಳಗೆ ಬಂದೆ, ಬಟ್ಟೆಗಳೆಲ್ಲ ಮಡ್ಚೋದಿದ್ದೆಲ್ಲ ಮಿಷಿನಿಗೆ ಹಾಕಿ ಒಣಹಾಕಿದ್ದೆ. ನನ್ನ ಮಗ ಬಂದು ಸ್ನಾನ ಮಾಡಿ ಕರೆದ, ಬಟ್ಟೆ ಕೊಡು ಅಂತೇಳಿ ಕೊಟ್ಬಿಟ್ಟು ಬಂದೆ. ಮತ್ತು ಇಲ್ಲಿ ಒಳಗಡೆ ಅಡುಗೆ ಮಾಡೋಕ್ಕೆಲ್ಲ ಇದು ಮಾಡ್ಕೊಂಡಿದ್ದೆ, ಮಸಾಲೆ ಎಲ್ಲ ಫಿಶ್ ಕಬಾಬ್ ಫ್ರೈ ಮಾಡ್ಕೊಳಕ್ಕೆ ಅಂತೆಲ್ಲ ಮ್ಯಾರಿನೇಟ್ ಹಾಕಿ ಮೊದಲೇ ಎಲ್ಲ ಕಲಸಿ ಇಟ್ಕೊಂಡಿದ್ದೆ. ಈ ಕಡೆ ಸಾಂಬಾರಿಗೆಲ್ಲ ಒಗ್ಗರಣೆ ಹಾಕೋಕ್ಕೆ ಅಂತ ರೆಡಿ ಮಾಡ್ಕೊತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಸಾಂಬಾರು. ಮಂಗ್ಳೂರು ಸ್ಟೈಲಲ್ಲಿ ಮಾಡಿದ್ವಿ ಫಿಶ್ದು, ಭಾಳ ಚೆನ್ನಾಗಿ ಬಂದಿತ್ತು. ಈ ಕಡೆ ಮಸಾಲೆ ಎಲ್ಲ ಇದು ಗ್ರೈಂಡ್ ಮಾಡ್ಕೊಂಡು ಒಗ್ಗರಣೆಗೆ ಹಾಕೊತಿದ್ದೀನಿ.
ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ರೆಸಿಪಿ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ. ಇದೇ ಥರ ನಾನು ಬೇಕಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ತುಂಬ ಚೆನ್ನಾಗಿ ಬಂದಿತ್ತು ಬಂಗುಡೆ ಮೀನು, ಸಖತ್ತಾಗಿತ್ತು, ಒಳ್ಳೆ ಟೇಸ್ಟಿಯಾಗಿತ್ತು ಮಾತ್ರ ಫ್ರೈ ಸಾಂಬಾರೆಲ್ಲ. ನೀವು ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ, ತುಂಬ ಜನ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹೀಗೆ ಸಪೋರ್ಟ್ ಮಾಡಿ. ನಾವು ಸಪೋರ್ಟ್ ಮಾಡಬೇಕು, ಬೇರೆಯವ್ರನ್ನೂ ಬೆಳೆಸಬೇಕು, ನಾವು ಬೆಳಿಬೇಕು ಆಯಿತಾ. ಹೀಗೆ ಒಬ್ಬರು ಒಬ್ಬರು ಸಪೋರ್ಟ್ ಮಾಡ್ತಾಯಿದ್ರೇ ಎಲ್ರಿಗೂ ಹೆಲ್ಪ್ ಆಗುತ್ತೆ ಅಲ್ವಾ. ಈಗ ನೋಡಿ ಫ್ರೈ ಡೀಪ್ ಫ್ರೈ ಮಾಡ್ಕೊತ ಇದ್ದೀವಿ. ಸಖತ್ತಾಗಿತ್ತು ಮಾತ್ರ, ಟೇಸ್ಟ್ ಮಾತ್ರ ಆಸಮ್ ಅಂತ ಹೇಳ್ಬೋದು. ಒಂದು ಗಂಟೆ ಮ್ಯಾರಿನೇಟ್ ಮಾಡೋಕೆ ಇಡಬೇಕು, ಹಂಗಾದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತಲ್ಲ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ನೀವು ನಿಮ್ಮ ಮನೆಗಳಲ್ಲೆಲ್ಲ ಭಾನುವಾರ ಯಾವ ರೀತಿ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ನಾನು ಭಾನುವಾರ ಹಿಂಗೆ ರೆಸಿಪಿ ಏನೂ ಶೂಟ್ ಮಾಡ್ತಾಯಿಲ್ಲ, ಹಿಂಗೆ ಡೈಲಿ ಒಂದು ಲಾಗ್ ಥರ ಮಾಡ್ತಿದ್ದೀನಿ ಅಷ್ಟೇ. ಚೆನ್ನಾಗಿತ್ತು. ನಾವು ಲಾಸ್ಟಿಗೆ ಎಲ್ಲ ಮುಗಿಸ್ಬಿಟ್ಟು ಅಡುಗೆ ಎಲ್ಲ ಮುಗಿಸಿ ಎಲ್ಲರೂ ಊಟ ಮಾಡೋ ಅಷ್ಟೊತ್ತಿಗೆ ಅಲ್ಲಿ 2:30 ಆಗಿತ್ತು. ನಾನು, ನನ್ನ ಮಗ, ನಮ್ಮ ಮನೆಯವರು ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡೋದು. ಯಾವಾಗಲೂ ಅಷ್ಟೇ ಜೊತೆಗೆ ಕೂತ್ಕೊಂಡು ಊಟ ಮಾಡ್ತೀವಿ, ಎಷ್ಟೋ ಥರ ಆಗಿರಲಿ. ನೀವು ಅದೇ ರೀತಿ ಜೊತೆಗೆ ಕೂತ್ಕೊಂಡು ಊಟ ಮಾಡ್ತೀರಾ? ಹಂಗೆಲ್ಲರೂ ಕೂತ್ಕೊಂಡು ಊಟ ಮಾಡೋದ್ರಲ್ಲಿ ಸಿಗೋ ಮಜಾನೇ ಬೇರೆ. ಒಂದು ತುತ್ತು ತಿನ್ನೋರು ಎರಡು ತುತ್ತು ತಿಂತೀವಿ. ಚೆನ್ನಾಗಿ ಎಲ್ಲರ ಜೊತೆ ಕೂತ್ಕೊಂಡು ಮಾತಾಡ್ಕೊಂಡು ಊಟ ಮಾಡ್ತಾಯಿದ್ರೆ ಎಷ್ಟು ಖುಷಿ ಇರುತ್ತೆ ಅಲ್ವಾ. ನಾವಿರೋದು ಮೂರೇ ಜನ, ನಮ್ಮ ಮನೆಯವರು, ನಾನು, ನನ್ನ ಮಗ. ಅವರು ಡ್ಯೂಟಿಗೆ ಹೋಗಿರ್ತಾರೆ. ಬಂದ ತಕ್ಷಣ ಎಲ್ಲರ ಜೊತೆ ಕೂತ್ಕೊಂಡು ಊಟ ಮಾಡ್ತೀವಿ. ಮತ್ತು ಊಟ ಮಾಡ್ತಾಯಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಯಮ್ಮಿಯಾಗಿದೆ ಅಂತ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವ ರೀತಿ ಬಂದಿದೆ ಲಾಗ್ ಅಂತ ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.